ವ್ಯಾಖ್ಯಾಮುದ್ರಾಂ ಕರಸರಸಿಜೈಃ ಪುಸ್ತಕಂ ಶಂಖಚಕ್ರೆ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ನಿಷಣ್ಣಃ ಅಮಲಾನಶ್ರೀರಮೃತವಿಶದೈರಂಶವಿಪ್ಲಾವಯನ್ ಮಾಮಾವಿರ್ಭೂಯಾತ್ ಅನಗಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವನಿಮಗಾಹ ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಗ್ನಂ ಅಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ವೇದವ್ಯಾಸರ ಮಹಾಭಾರತದ ಚಿಂತಕರಿಗೆ ವಂದನೆಗಳು. ಮಹಾಭಾರತದ ಹದಿನೇಳನೆಯ ಮಹಾಪರ್ವ Mahaprasthanika Parva. ಪಾಂಡವರು ಭಾರತ ದೇಶದಿಂದ ಹೊರಟ ಚಿಂತನೆಯ ಪರ್ವ. ಮೂರು ಅಧ್ಯಾಯಗಳಿಂದ ತುಂಬಿದ ಪರ್ವವಿದು. ನೂರ ಹನ್ನೊಂದು ಶ್ಲೋಕಗಳನ್ನು ಹೊತ್ತಿದೆ. ಅದಾಗಲೇ ದ್ವಾರಕೆಯಿಂದ ಎಲ್ಲವನ್ನೂ ಕಳಕೊಂಡ ದುಃಖದ ಭಾರದಿಂದ ಅರ್ಜುನ ಹಸ್ತಿನಪುರದೆಡೆಗೆ, ಅಣ್ಣನೆಡೆಗೆ, ಧರ್ಮರಾಜನೆಡೆಗೆ ಬಂದಿದ್ದಾನೆ. ಪೆಚ್ಚುಮೋರೆಯಿಂದ ನಡೆದ ವೃತ್ತಾಂತವನ್ನು ಅರುಹಲಾಗದೆ ಸರ್ವಂ ಕ್ಷಣೇನ ತದಭೂತ್ ಅಸದೀಶರಿಕ್ತಂ, ಕ್ಷಣ ಮಾತ್ರದಲ್ಲಿಯೇ ಎಲ್ಲವೂ ಬರಿದಾಗಿದೆ ಅಂದ. ಈಶನ ಪರಂಧಾಮ ಪ್ರವೇಶದೊಂದಿಗೆ ನಾವು ಎಲ್ಲವನ್ನು ಕಳ್ಕೊಂಡಿದ್ದೇವೆ ಅಂದ. ಎಲ್ಲವನ್ನು ನಿಯಂತ್ರಿಸುತ್ತಿದ್ದ, ಎಲ್ಲರಿಗೂ ಸುಖವನ್ನು ಉಣಿಸುತ್ತಿದ್ದ ಸರ್ವಚೇಷ್ಟಕನಾದ ನಾರಾಯಣ ಕೃಷ್ಣರೂಪದಲ್ಲಿ ನಿಂತು ನಮ್ಮನ್ನು ಇವತ್ತು ಅಗಲಿದ್ದಾನೆ, ತೆರಳಿದ್ದಾನೆ ಅಂತ ದುಃಖಮಯವಾದ ಸಂಗತಿಯನ್ನು ತಿಳಿಸಿ ಧರ್ಮರಾಜಾದಿಗಳು ಪಾಂಡವರು ಪ್ರಾಣನ ವಿಶೇಷವಾದ ಪ್ರವೇಶಕ್ಕೆ ಅರ್ಹರಾದವರು. ಭಗವಂತ ತೆರಳಿದ ಬಳಿಕ ಈ ನೆಲದಲ್ಲಿ ತಾವು ಭೋಗ ಭಾಗ್ಯಗಳಿಂದ ನೆಲೆಗೊಳ್ಳುವುದಿಲ್ಲ ಎನ್ನುವ ಸಮಯ ಬಂಧದಿಂದ ಬಂದವರಾಗಿ ತೆರಳಲು ಉಪಕ್ರಮಿಸಿದ್ದಾರೆ. ರಾಜ್ಯಭಾರವನ್ನು ತೊರೆದಿದ್ದಾರೆ, ಉಡುಗೆ ತೊಡುಗೆಗಳನ್ನು ವಿಸರ್ಜಿಸಿದ್ದಾರೆ, ವಲ್ಕಲವನ್ನು ನಾರುಡುಗೆಯನ್ನು ತೊಟ್ಟಿದ್ದಾರೆ. ಇನ್ಯಾವುದೇ ರೀತಿಯಾದ ರಾಜ್ಯಭಾರದ ರಕ್ಷಣೆಯ ಜವಾಬ್ದಾರಿ ತಮ್ಮ ಮೊಮ್ಮಗನಿಗೆ ಪರೀಕ್ಷಿತನಿಗೆ ಅಂತ ಹೇಳುತ್ತಾ ಅಭಿಷಿಚ್ಯ ಸ್ವರಾಜ್ಯೇತು ರಾಜಾನಂದಂ ಪರೀಕ್ಷಿತಂ, ಕೃಷ್ಣರಕ್ಷಿತನಾದ ಸುರಕ್ಷಿತನಾದ ಪರೀಕ್ಷಿತನನ್ನು ಹಸ್ತಿನಪುರದ ಗದ್ದುಗೆಯಲ್ಲಿ ಅಭಿಷೇಕಗೈದು ಅವನಿಗೆ ಸಲಹೆ ಸೂಚನೆಗಳಿಗೋಸ್ಕರ ಕೃಪಾಚಾರ್ಯರನ್ನು ಧೃತರಾಷ್ಟ್ರನ ಯುತ್ಸು ಮಗನನ್ನು ಸಹ ನಿಯಮಿಸಿ ತೆರಳಿದ್ದಾರೆ. ಅತ್ತ ಶ್ರೀಕೃಷ್ಣನ ಮೊಮ್ಮಗನ ಮಗನಾದ ವಜ್ರನನ್ನು ಇಂದ್ರಪ್ರಸ್ಥಕ್ಕೆ ಅಧಿಪತಿಯನ್ನಾಗಿಸಿದ್ದಾರೆ. ಅದಾಗಲೇ ಭೀಮನ ಭಾರ್ಯೆ ಭಾರತಿ ಕಾಳಿ ರೂಪದಲ್ಲಿ ಅವತರಿಸಿದವಳು ದ್ರೌಪದಿಯಲ್ಲಿ ಲೀನಲಾಗಿದ್ದಾಳೆ. ತತ್ರ ಕಾಳಿ ಭೀಮ ಭಾರ್ಯ ಕೃಷ್ಣಯ ಐಕ್ಯತ್ವ ಮಾಪನ್ನ ಅಂತ, ಏಕತ್ವ ಮಾಪನ್ನ, ತನ್ನ ದೇಹವನ್ನು ತೊರೆದಿದ್ದಾಳೆ. ಈತ ಅರ್ಜುನನ ಮಡದಿ ಉಲೂಪಿ ಭುಜಗೋತ್ತಮ ಆಕೆ ಗಂಗಾ ವಿವೇಶ ಕೌರವ್ಯ ಗಂಗೆಯೊಳಗೆ ಪ್ರವೇಶ ಮಾಡಿದ್ದಾಳೆ. ಆಕೆ ನಾಗಲೋಕದಿಂದ ಬಂದವಳು. ಚಿತ್ರಾಂಗದ ಏವು ಚಾಪಿ ಮಣಲೂರ ಮಣಿಂ ಪ್ರತಿ ಬಬ್ರುವಾಹನ ನಡೆಗೆ ಚಿತ್ರಾಂಗದೆ ಮಣಲೂರಿಗೆ ತೆರಳಿದ್ದಾರೆ. ಈತ ಸುಭದ್ರೆಯನ್ನು ಅರ್ಜುನ ಇಂದ್ರಪ್ರಸ್ಥಕ್ಕೆ ಕಳುಹಿಸಿದ್ದಾನೆ. ಯಾದವರ ಕ್ಷೇಮಕ್ಕಾಗಿ ಯಾದವಿಯನ್ನು ಮುಂದೆ ಯಾದವರ ಪಡೆಗಾಗಿ ವಜ್ರನ ಕ್ಷೇಮಕ್ಕಾಗಿ ಕಳಿಸಿದ್ದಾರೆ. ಇತರರು ಹಸ್ತಿನಪುರದಲ್ಲಿಯೇ ಉಳಕೊಂಡಿದ್ದಾರೆ. ದ್ರೌಪದಿ ಪಾಂಡವರ ಜೊತೆಯಲ್ಲಿ ತೆರಳಿದ್ದಾಳೆ. ಅದಾಗಲೇ ಈಶಾನ್ಯ ದಿಕ್ಕಿಗೆ ಹಸ್ತಿನಪುರದಿಂದ ತೆರಳಿ ಸಮುದ್ರದ ಬದಿಗೆ ಬಂದಿದ್ದಾರೆ. ಭೂಮಿಗೆ ಪ್ರದಕ್ಷಿಣೆಯಾಗಿ ಅವರು ತೆರಳಿದ್ದಾರೆ. ಪ್ರದಕ್ ಪ್ರದಕ್ಷಿಣ್ಯಂ ಚಿಕೀರ್ಷಂತಹ ಪೃಥಿವಿಯ ಯೋಗಧರ್ಮಿಣಃ ಅಂತ. ಯೋಗದ ಮಾರ್ಗದಲ್ಲಿ ಅವರು ಭಾರತಕ್ಕೊಂದು ದೊಡ್ಡದೇ ಸಮುದ್ರದ ಬದಿಯಲ್ಲಿ ಪ್ರದಕ್ಷಿಣೆ ಬಂದಿದ್ದಾರೆ. ಅಲ್ಲಿಂದಲೇ ತೆರಳಿದಾಗ ಸಮುದ್ರ ಬದಿಯಲ್ಲಿ ಅಗ್ನಿ ಬ್ರಾಹ್ಮಣ ವೇಷದಲ್ಲಿ ಬಂದು ಅರ್ಜುನನ ಕೈಯಲ್ಲಿದ್ದ ಗಾಂಡೀವವನ್ನು ಕೇಳಿದ್ದಾನೆ.
ಖಾಂಡವದ ದಾಹಕ್ಕಾಗಿ ಅಗ್ನಿಯೇ ವರುಣಲೋಕದಿಂದ ಅದನ್ನು ತಂದುಕೊಟ್ಟಿದ್ದಾನೆ. ಹೀಗಾಗಿ ಮತ್ತೊಮ್ಮೆ ಅರ್ಜುನನ ಕೈಯಿಂದ ಅದನ್ನು ತಿರುಗಿಸಲು ಕೇಳುತ್ತಾ ಇದ್ದಾನೆ. ಅಣ್ಣ ಹೇಳಿ ಮತ್ತು ಅರ್ಜುನ ಅದನ್ನು ಸಮುದ್ರಕ್ಕೆ ಎಸೆದಿದ್ದಾನೆ. ಹೀಗೆ ಅವತಾರ ಕಾರ್ಯವು ಮುಗಿದ ಬಳಿಕ ಆಯುಧವನ್ನು ಸಹ ಪರಿತ್ಯಾಗ ಮಾಡಿಕೊಂಡು ಅಲ್ಲಿಂದ ಪೂರ್ವಕ್ಕೆ ಸಮುದ್ರಕ್ಕೆ ಬಂದಿದ್ದಾರೆ. ಅಲ್ಲಿಂದ ದಕ್ಷಿಣ ಸಮುದ್ರದೆಡೆಗೆ ಸಾಗಿದ್ದಾರೆ. ಅಲ್ಲಿಂದ ಪಶ್ಚಿಮ ಸಮುದ್ರಕ್ಕೆ ಬಂದು ದ್ವಾರಕೆಯ ಅವಸಾನವನ್ನು ನಿರೀಕ್ಷಿಸಿದ್ದಾರೆ. ಮುಳುಗಿ ಹೋದ ದ್ವಾರಕೆಯ ಕಥೆಯನ್ನು ಕಂಡು ಅಲ್ಲಿಂದ ಮುಂದಕ್ಕೆ ಉತ್ತರದೆಡೆಗೆ ಸಾಗಿದ್ದಾರೆ. ಉತ್ತರಾಂ ಪ್ರವಿವೇಶಾಶಾಂ ಗತಪೂರ್ವಾಂ ಮಹಾತ್ಮಭಿಃ ಹೃದಿ ಬ್ರಹ್ಮ ಪರಂ ಧ್ಯಾಯನ್ ನವರ್ತೇತೆ ಯಥೋ ಗತಃ. ಮತ್ತು ಹಿಂದೆ ಬಾರದ ಗತಿಯಂತೆ ಹಳೆಯರೆಲ್ಲ ಚಿಂತಕರು ಭಗವಂತನ ಎಚ್ಚರದಲ್ಲಿ ಸಾಗಿದಂತೆ ಇವರು ಮೌನ ವಹಿಸಿ ತೆರಳಿದ್ದಾರೆ. ಹಾಗೆಯೇ ಸಪ್ತ ಸಮುದ್ರಗಳನ್ನು ಯೋಗದ ಮಾರ್ಗದಲ್ಲಿ ಅವರು ಉಪಕ್ರಮಿಸಿದ್ದಾರೆ ಅಂತ ಹೇಳ್ತಾರೆ. ಸಪ್ತವಾರಿದೀನ್ ಅಹೋಭಿಹಿ ಸಪ್ತಭಿಹಿ ಪ್ಲವಂತಹ ಅಂತ ಅರ್ಥ. ಏಳು ಸಮುದ್ರಗಳನ್ನು ಒಮ್ಮೆ, ಯಾಕೆಂದರೆ ಪೃಥ್ವಿ ಇಡೀಗೆ ಪ್ರದಕ್ಷಿಣೆ ಬರಲಾಗಿ ಲವಣ ಇಕ್ಷು ಸುರಾಸರ್ಪಿ ದದಿ ದುಗ್ಧ ಜಲ ಅಂತ ಹೇಳಿ ಸಪ್ತ ಸಾಗರಗಳನ್ನು ಸಹ ಅವರು ಉಪಕ್ರಮಿಸಿ ಬಂದು ಮತ್ತೆ ಭಾರತದ ತುತ್ತ ತುದಿಗೆ ಉತ್ತರ ಭಾರತಕ್ಕೆ ಗಂಧಮಾದನದೆಡೆಗೆ ಮೇರುಗಿರಿಯ ಪಕ್ಕಕ್ಕೆ ನಾರಾಯಣನ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅಲ್ಲಿ ದ್ರೌಪದಿ ತನ್ನ ದೇಹವನ್ನು ಪರಿತ್ಯಾಗ ಮಾಡಿದ್ದಾಳೆ. ಪತಿವ್ರತೆಯಾಗಿ ತಾನು ಮುತ್ತೈದೆತನದಿಂದ ತೆರಳಬೇಕೆನ್ನುವ ಹಂತದಲ್ಲಿ ಎಲ್ಲರ ವಿಶೇಷವಾದ ಅಂಶವನ್ನು ಹೊತ್ತಿದ್ದರಿಂದ ಆಕೆ ಮೊದಲು ಪತನವನ್ನು ಪಡೆದಿದ್ದಾಳೆ. ಅದಾಗಲೇ ಭೀಮಸೇನ ಧರ್ಮರಾಜನಲ್ಲಿ ಕೇಳುತ್ತಾನೆ, ಏನವಳು ಬಿದ್ದದ್ದು ಅಂತ. ನಿಜವಾಗಿ ಇವತ್ತಿನವರೆಗೂ ಅಧರ್ಮದೆಡೆಗೆ ವಾಲುತ್ತಿದ್ದ, ಅಧರ್ಮವೇ ಅಂತ ಹೇಳುತ್ತಾ ಸಂಕಟ ಪಡುತ್ತಿದ್ದ ಧರ್ಮರಾಜನನ್ನು ಮತ್ತೊಮ್ಮೆ ಚಿಂತನೆಗಾಗಿ ಹಚ್ಚಲು ಭೀಮಸೇನ ಕೇಳಿಬಿಟ್ಟ. ವಾಸ್ತವವಾಗಿ ಸಾವಿನ ಹೊತ್ತಿನಲ್ಲಿ ಅವನ ದೋಷದ ಬಗ್ಗೆ ಉದ್ಘಾಟನೆ ಮಾಡಿಕೊಂಡ್ರೆ ಆ ದೋಷವನ್ನು ಕೇಳಿಕೊಂಡವ ಅವನಿಂದ ಋಣಮುಕ್ತನಾಗ್ತಾನೆ ಅಂತ ಕ್ರಮ. ಮೃತಿಕಾಲೇ ಹಿ ಯೋ ಯಸ್ಯ ದೋಷಂ, ಸಾಯುವ ಹೊತ್ತಿನಲ್ಲಿ ಯಾರಾದರೂ ದೋಷವನ್ನು ಕೇಳಿಕೊಂಡ್ರೆ ತಸ್ಮಾತ್ ಸ್ಯಾತ್ ಋಣಮೋಚನಂ ಉಕ್ತ ದೋಷಸ್ಯ, ದೋಷ ಹೇಳಿದವನೇ ಅವನಿಂದ ಬಿಡುಗಡೆ ಆಗ್ತದೆ ಅಂತ ಕ್ರಮ. ಹಾಗಾಗಿ ಧರ್ಮರಾಜನನ್ನು ಋಣಮುಕ್ತಗೊಳಿಸಲೋಸುಗ ಆತ ಕೇಳ್ತಾನೆ, ವಾಸ್ತವವಾಗಿ ಆಕೆ ಯಾಕೆ ಬಿದ್ದಿದ್ದಾಳೆ ಅಂತ.
ನಿಜವಾಗಿ ಯೋಗ್ಯತೆಯಲ್ಲಿ ತುಂಬಿದವರವರೆಲ್ಲ ಸ್ವಚ್ಛಂದ ಮೃತ್ಯವಹ ಅಂತ ಶ್ರುತಿಯೇ ಹೇಳ್ತದೆ ಅವರನ್ನು. ಹಾಗಾಗಿ ಅವರು ಯೋಗಾತ್ ದೇಹಾಂತ ತ್ಯಜುಹು ಅಂತ ಯೋಗದಿಂದ ದೇಹವನ್ನು ಅವರು ಬಿಟ್ಟದ್ದು. ಪಾಂಡವರಷ್ಟೇ ಅಲ್ಲದೆ ಕೃಷ್ಣಾಚ ಅಂತ ಅಂತಾರೆ. ಬ್ರೌ ದ್ರೌಪದಿಯು ಸಹ ಇಚ್ಛಾಮರಣಿ ಇದ್ದಾಳೆ, ಉತ್ತಮವಾದ ಸ್ಥಾನವನ್ನು ಪಡೆದಿದ್ದಾಳೆ. ಆದರೂ ಧರ್ಮರಾಜನಿಂದ ಕೇಳ್ತಾ ಇದ್ದಾನೆ. ಧರ್ಮರಾಜ ಹೇಳ್ತಾನೆ, ಪಕ್ಷಪಾತಃ ಮಹಾನಸ್ಯಾಹ ವಿಶೇಷೇಣ ಧನಂಜಯ ಅನ್ನು. ಅವಳಿಗೆ ನನಗಿಂತ ಹೆಚ್ಚಿಗೆ ಅರ್ಜುನನ ಮೇಲೆ ಒಲುಮೆ ಅಂತ ಹೇಳಿಬಿಟ್ಟ. ಆತ ಕಾರಣಗಳನ್ನು ಊಹೆ ಮಾಡುತ್ತಾ ಇದ್ದಾನೆ. ಸ್ವಯಂವರದ ಸಂದರ್ಭದಲ್ಲಿ ಯಂತ್ರಭೇದನೆ ಮಾಡಿಕೊಂಡ ಅರ್ಜುನನ ಕೊರಳಿಗೆ ಆಕೆ ವಿಜಯಮಾಲೆಯನ್ನು ಹಾಕಿದ್ದಾಳೆ, ಗೆದ್ದವಳು ಆಕೆ ಅಂತ ಹೇಳುತ್ತಾ ಯೋಚನೆ ಮಾಡ್ತಾ ಅರ್ಜುನನ ಮೇಲೆ ಇಷ್ಟ ಇದೆ ಅಂತ ಹೇಳಿಕೊಂಡ, ತನಗಿಂತ ಹೆಚ್ಚು ಅನ್ನುವ ನೆಲೆಯಲ್ಲಿ ಪಕ್ಷಪಾತ ಅಂತ ತಿಳಿಸ್ತಾನೆ. ಸಹಜವೇ, ಅರ್ಜುನ ಇಂದ್ರನಾದ್ದರಿಂದ, ಧರ್ಮರಾಜ ಯಮನಾದ್ದರಿಂದ ಯಮನಿಗಿಂತ ಇಂದ್ರ ಯೋಗ್ಯತೆಯಲ್ಲಿ ಹಿರಿಯ ಇದ್ದಾನೆ, ಜ್ಞಾನಭಕ್ತಿಗಳಲ್ಲಿ ದೊಡ್ಡವನಿದ್ದಾನೆ. ಹಾಗಾಗಿ ಸಹಜವಾಗಿಯೇ ಧರ್ಮರಾಜನಿಗಿಂತ ಹೆಚ್ಚಿನ ಪ್ರೀತಿಯನ್ನು ಒಲಮೆಯನ್ನು ಅರ್ಜುನನಲ್ಲಿ ತೋರಿಸಿದ್ದೌದು ಸೇವಾ ರೂಪದಲ್ಲಿ. ಅದಕ್ಕೂ ಹೆಚ್ಚಿಗೆ ಭೀಮನಲ್ಲಿ ಆಕೆ ಒಲಮೆ ತೋರಿಸಿದ್ದಾಳೆ. ಎಲ್ಲ ಪ್ರಕಾರಗಳಲ್ಲಿಯೂ ರಕ್ಷಣೆಗೆ ಪಾತ್ರಳಾದವಳು ಭೀಮನಿಂದಲೇ. ಕೀಚಕನಿಂದಾಗಲಿ, ಜಯದ್ರಥನಿಂದಾಗಲಿ, ಜಟಾಸುರನಿಂದಾಗಲಿ, ಪ್ರಾಣವೇ ಹೋಗುವ ಸಂದರ್ಭ ಬಂದಾಗ ಉಪಕೀಚಕರಿಂದಾಗಲಿ ಬಿಡುಗಡೆಯನ್ನು ಪಡೆದದ್ದು ಮುಖ್ಯವಾಗಿ ತನ್ನ ರಕ್ಷಣೆಯ ಜವಾಬ್ದಾರಿಯನ್ನು ಭೀಮನಿಗೇ ವಹಿಸಿಕೊಟ್ಟಿದ್ದಾಳೆ ಆಕೆ. ಹಾಗಾಗಿ ಅತ್ಯಧಿಕವಾದ ಪ್ರೀತಿ ಸೇವೆ ಆತನಲ್ಲಿತ್ತು. ಆದರೆ ಧರ್ಮರಾಜ ಅದನ್ನು ಸರಿಯಾಗಿ ತಿಳ್ಕೊಳ್ಳದೆ ಆಕೆಯ ಅಧರ್ಮ ಅಂತ ಬಿಂಬಿಸಿದ್ದಾನೆ. ಹಾಗೆಯೇ ಮುಂದಕ್ಕೆ ಮುಂದೆ ಸಹದೇವ ಬಿದ್ದಿದ್ದಾನೆ, ತನ್ನ ದೇಹವನ್ನು ಆತ ಬಿಟ್ಟಿದ್ದಾನೆ. ಅದೇ ಪ್ರಕಾರ ಭೀಮಸೇನ ಕೇಳ್ತಾನೆ, ಅಣ್ಣ ಸಹದೇವನ ಪಾತ ಆಗಿದೆ ಅಲ್ಲ, ಕಾರಣ ಅಂತಾನೆ. ಅವನಿಗೆ ನೀತಿಜ್ಞ ಎನ್ನತಕ್ಕಂತಹ ಅಭಿಮಾನ ಜಾಸ್ತಿ ಇತ್ತು, ಅತಿಯಾಗಿತ್ತು, ಹಾಗಾಗಿ ಆತ ಬಿದ್ದಿದ್ದಾನೆ ಎಂದ. ಯಾರಲ್ಲಿ ಯಾವುದೇ ಧರ್ಮಗಳು ಸಹಜವಾಗಿ ಹೆಚ್ಚಿಗೆ ಇದ್ದರೆ ಅದನ್ನು ತಾನು ಒಪ್ಪಿಕೊಳ್ಳುವುದು ತಪ್ಪಿಲ್ಲ ಅಂತಾರೆ. ಆದರೆ ಧರ್ಮರಾಜನಿಗೆ ಅದು ಚಂದ ಕಂಡಿಲ್ಲ, ತಮ್ಮನಾದ್ದರಿಂದ. ಯೋಗ್ಯತೆಯಲ್ಲಿ ಅವನು ಯಮನಿಗಿಂತ ಕಿರಿಯನೇ ಇದ್ದಾನೆ. ಅಶ್ವಿನಿ ದೇವತೆಗಳಾದ ನಕುಲ ಸಹದೇವರು ತಮ್ಮಂದಿರು, ಸಹಜವಾಗಿಯೂ ಸ್ವರೂಪದಲ್ಲಿಯೂ ತಮ್ಮಂದಿರು ಸೂರ್ಯನ ಮಕ್ಕಳಾಗಿ. ಯಮ ಹೇಗೆ ಸೂರ್ಯನ ಮಗನೋ ಅದರಂತೆ ಅಶ್ವಿನಿ ದೇವತೆಗಳು ನಕುಲ ಸಹದೇವರು ಸೂರ್ಯನ ಮಗನೇ. ಹಾಗಾಗಿ ಸೂರ್ಯನ ಮಕ್ಕಳಾಗಿ ಮೂರು ಜನ ಅಣ್ಣ ತಮ್ಮಂದಿರೇ ಇದ್ದಾರೆ. ಮುಂದಕ್ಕೆ ನಕುಲ ಬಿದ್ದಿದ್ದಾನೆ. ಭೀಮಸೇನ ಮತ್ತೆ ಪ್ರಶ್ನಿಸಿದ್ದಾನೆ. ಅವನಿಗೆ ರೂಪವಂತ ಎನ್ನತಕ್ಕಂಥ ಹೆಮ್ಮೆ ಇತ್ತು ಅಂತಾನೆ ಅತಿಯಾಗಿ.
ಚಂದವಾದ ಒಂದು ಮಗು ಬೇಕು ಅಂತ ಪಾಂಡು ಬಹಳ ಆತ್ಮೀಯವಾಗಿಯೇ ಕೇಳಿಕೊಂಡು ಹುಟ್ಟಿದ ಮಗು ಅದು. ಹಾಗಾಗಿ ವಿಶೇಷವಾಗಿ ಪ್ರಾಣನ ಚೆಲುರೂಪದ ಪ್ರತಿರೂಪನಾಗಿದ್ದವ. ಹಾಗಾಗಿ ಸಹಜವಾಗಿ ರೂಪವಂತನೇ. ಎಲ್ಲಿ ತನ್ನನ್ನು ಗುರುತಿಸಿಕೊಂಡು ಅರಮನೆಯ ಬೆಡಗಿಯರು ಹಿಂದೆ ಬರ್ತಾರೋ ಅಂತೇಳಿ ವನವಾಸಕ್ಕೆ ಹೊರಟಾಗ ಆತ ಮೋರೆಗೆ ಕೆಸರು ಹಾಕಿಕೊಂಡು ಹೋದವ. ಮತ್ತೆ ಅರ್ಜುನ ಬೀಳ್ತಾ ಇದ್ದಾನೆ. ಭೀಮ ಅಣ್ಣನನ್ನು ಕರೆದು ಕೇಳ್ತಾ ಇದ್ದಾನೆ, ಅಲ್ಲ ಅರ್ಜುನ, ಅವನು ಬೀಳ್ತಾ ಇದ್ದಾನಲ್ಲ ಅಂತ. ಅವನಿಗೆ ಸ್ವಲ್ಪ ವೀರತನದ ಅಭಿಮಾನ ಅಂತಾನೆ. ತಾನೊಬ್ಬನೇ ಹಿಂದೆ ಹೇಳಿಕೊಂಡಿದ್ದ, ಏಕೋಹಂ ನಿರ್ದಹೇಯಂ ವೈ ಶತ್ರೂನ್ ಇತ್ಯರ್ಜುನ ಬ್ರವೀತ್. ಅರ್ಜುನ ಹೇಳುವಾಗ ತಾನೊಬ್ಬನೇ ಎಲ್ಲ ಶತ್ರುಗಳನ್ನು ಮುಗಿಸ್ತೇನೆ ಅಂತ ಹೇಳಿಕೊಂಡಿದ್ದ. ನಚ ತತ್ ಕೃತವಾನ್ ಏಷಃ, ಇವತ್ತನ್ನು ಮಾಡಿ ತೋರಿಸಲೇ ಇಲ್ಲ. ಪಾಳೆಯದವರೆಲ್ಲ ದುರ್ಯೋಧನನಲ್ಲಿ ಭೀಷ್ಮಾದಿಗಳೆಲ್ಲ ತಿಂಗಳೊಳಗೆ ಎರಡು ತಿಂಗಳಲ್ಲಿ ಸಂಹಾರ ಮಾಡ್ತಾರೆ ಅಂದಾಗ ಆ ವಿಷಯವನ್ನು ಕೇಳಿಕೊಂಡ ಧರ್ಮರಾಜ ಅರ್ಜುನಲ್ಲಿ ಕೇಳಿದ್ದ, ನಿನ್ನ ಸಾಮರ್ಥ್ಯ ಎಷ್ಟು ಅಂತ. ನಾನೊಬ್ಬನೇ ಎಲ್ಲ ಮುಗಿಸ್ತೇನೆ ಕ್ಷಣ ಮಾತ್ರದಲ್ಲಿ ಅಂತ ಹೇಳಿದ್ದ ಆತ. ಅಂತಹ ಪಾಶುಪತದ ಅಸ್ತ್ರ ಆತನ ಕೈಯಲ್ಲಿತ್ತು ಸಹಜ. ಧರ್ಮರಾಜನಿಗಿಂತ ಎಷ್ಟೋ ವಿಷಯದಲ್ಲಿ ಆತ ಪರಾಕ್ರಮಿಯಾಗಿದ್ದ. ಹಾಗಾಗಿ ಅರ್ಜುನನ ಮೇಲೆಯೂ ಸಹ ಆತ ಆಪಾದನೆಯನ್ನು ಹೊರಿಸಿದ್ದ. ಮುಂದಕ್ಕೆ ಹೋಗ್ತಾ ಭೀಮನೇ ಬೀಳ್ತಾ ಇದ್ದಾನೆ. ಅಣ್ಣ, ನಾನು ಬೀಳ್ತಾ ಇದ್ದೇನೆ ಅಂದ. ಏನು ನನ್ನ ದೋಷ ಹೇಳು ಅಂತ ಕೇಳುತ್ತಾನೆ. ಅತಿಭುಕ್ತಂತು ಭವತ ಅಂತಾನೆ. ನೀನು ತುಂಬ ತಿಂತಾ ಇದ್ದೀಯಲ್ಲ ಅಂದ. ವಾಸ್ತವವಾಗಿ ತಿನ್ನುವುದಕ್ಕೂ ಬೀಳುವುದಕ್ಕೂ ಸಂಬಂಧವೇ ಇಲ್ಲ. ದೇಹತ್ಯಾಗಕ್ಕೆ ಪ್ರಾರಬ್ಧ ಕರ್ಮನಾಶವೇ ಹೊರತು ಇನ್ಯಾವುದೋ ದೋಷಗಳು ಕಾರಣವೇ ಆಗುವುದಿಲ್ಲ. ವ್ರಣಹೇತುರ್ ಯಥಾರಣ ಅಂದಾಗೆ ಹೋರಾಟಕ್ಕೋದ ಸತ್ತು ಬಿದ್ದ ಅಂತ ಹೇಳಿದಾಗೆ ಹೋರಾಟಕ್ಕೆ ಹೋದವರೆಲ್ಲ ಸಾಯಬೇಕು ಅಂತಿಲ್ಲ. ಅದೊಂದು ಕಾರಣ ಆಗಿತ್ತು. ಸಾಯುವುದು ಸಹಜವಾಗಿತ್ತವನದ್ದು, ಪ್ರಾರಬ್ಧ ನಾಶ ಆಗಿತ್ತೆ. ಅದರಂತೆ ವಿಷ ಕುಡಿದು ಸತ್ತ ಹೇಳಿಕೊಂಡಾಗೆ. ಆದರೆ ಹೇಳಿಬಿಡ್ತಾನೆ, ಇಡೀ ಜಗತ್ತನ್ನೇ ನುಂಗಿ ನೆನೆಯುವ ಅತಾಚರಾಚರ ಗ್ರಹಣಾತ್ ಎನ್ನುವ ಸೂತ್ರಕ್ಕೆ ಮಗದೊಂದು ಅರ್ಥವಾಗಿ ಪ್ರಾಣನಾದ ಈತ ಎಲ್ಲವನ್ನು ತಿನ್ನುವುದಂದಾಗ ಏನು ತಪ್ಪೇ ಇಲ್ಲದ ಸಂಗತಿ. ಆದರೂ ಪ್ರಾಣೇನತ್ವಂ ವಿಕತ್ತಸೆ ಅಂದಿದ್ದ. ನೀನು ಬಹಳ ಬಲಶಾಲಿ ಅಂತೆಲ್ಲ ತೋರಿಸಿಕೊಡ್ತಾ ಇದ್ದಿ, ಹೇಳಿಕೊಳ್ತಾ ಇದ್ದಿ ಅನ್ನುವುದಾಗಿ ಮಾತಾಡಿದ್ದಾನೆ. ಧರ್ಮರಾಜ ಹೇಳಿದ್ದು ಬಹಳಷ್ಟು ಕಮ್ಮಿಯಾಗಿ ಬಿಟ್ಟಿದೆ. ಒಂದು ಸರ್ತಿ ವಾರಣಾವತದಿಂದ ಅಗ್ನಿಯ ದುರಂತದಲ್ಲಿ ಅವರು ಹೊರಟೋದ್ರು ಅಂದಾಗ ಭೀಷ್ಮ ಬೊಬ್ಬೆ ಹೊಡಿತಿದ್ದ, ನಾನು ಖಂಡಿತವಾಗಿ ಭೀಮ ಸಾಯುವುದನ್ನು ಒಪ್ಪುವುದೇ ಇಲ್ಲ ಅಂದ. ಎಷ್ಟು ಅಗಾಯುತ ಪ್ರಾಣ ಅಂತಾನೆ. ಹತ್ತಾರು ಸಾವಿರ ಆನೆಯ ಬಲವುಳ್ಳ ಭೀಮಸೇನ ಸಾಯುವುದು ಅಂದರೆ ಅದು ಖಂಡಿತವಾಗಿ ಒಪ್ಪಲಾರದ ವಿಷಯ ಅಂದಿದ್ದ.
ಅಂತ ಭೀಮಸೇನನ ಪೌರುಷದ ಬಗ್ಗೆ ವನವಾಸ ಒಂದು ವರ್ಷ ಆದಾಗ ಕೃಷ್ಣ ಬಂದು ಏನು ಕೇಳಲಿ ಸಂಧಾನಕ್ಕೆ ಹೊರಟಿದ್ದೇನೆ ಅಂದಾಗ ಭೀಮಸೇನ ಹೇಳಿದ್ದ, ನಾವೆಲ್ಲ ಹೋರಾಟದಿಂದ ವಂಶನಾಶ ಆಗಿ ಅಪಕೀರ್ತಿ ಇತಿಹಾಸದಲ್ಲಿ ಕಪ್ಪು ಚುಕ್ಕಿಯಾಗಿ ಮೂಡುವುದಕ್ಕಿಂತ ಹೋರಾಟ ಇಷ್ಟಪಡುವುದಿಲ್ಲ ಅಂತ ಹೇಳಿಬಿಟ್ಟ. ಸರ್ವೇ ವೈ ಮಧಶ್ಚರಾಹ ಅಂತಾನೆ. ನಾವು ದುರ್ಯೋಧನನ ಅಡಿಯಾಳಾಗಿ ಇರ್ತೇವೆ. ಒಂದು ದಿನ ಮತ್ತೆ ಹುಟ್ಟಿದವ ಭೀಮಸೇನ ದುರ್ಯೋಧನನಿಗೆ ಒಂದು ದಿನದ ಅಣ್ಣವ. ಆಗ ಕೃಷ್ಣ ತಮಾಷೆ ಮಾಡಿದ್ದ, ಏನು ಪೌರುಷ ಕಮ್ಮಿ ಆಗಿತ್ತೆ ಅಂತ. ಆಗ ಭೀಮಸೇನ ಹೇಳುತ್ತಾನೆ, ಇಡೀ ಜಗತ್ತನ್ನೇ ನಾನು ತಾಳದಂತೆ ಎರಡು ತುಂಡು ಮಾಡಿ ಕುಟ್ಟಿ ಹುಡೆ ಮಾಡಬಲ್ಲೆ, ಅದು ಸಂಗತಿಯೇ ಅಲ್ಲ ಅಂದಿದ್ದ. ಆಗ ಕೃಷ್ಣ ಭೇಷ್ ಅಂದಿದ್ದ, ಯತ್ಕಿಂಚಾತ್ಮನಿ ಕಲ್ಯಾಣಂ ಸಂಭಾವಯಿಸಿ ಪಾಂಡವ ಸಹಸ್ರ ಗುಣಮಪ್ಪೇತ ತ್ವಯಿ ಸಂಭಾವಯಾಮ್ಯ. ಇದು ನೀನು ಹೇಳಿಕೊಂಡದ್ದು ಬಹಳ ಚಿಕ್ಕದು ಅಂತಾನೆ. ಯತ್ಕಿಂಚಿತ್ ಈ ಪೌರುಷ ಏನು ಅಲ್ಲದ್ದು, ನನಗೊತ್ತು ನಿನ್ನಲ್ಲಿ ಇದಕ್ಕಿಂತ ಸಾವಿರ ಪಟ್ಟು ಮಿಗಿಲಾದ ಸಾಮರ್ಥ್ಯ ಇದೆ ಅಂತ ನಾನು ಒಪ್ಪಿದ್ದೇನೆ. ಸುಮ್ಮನೆ ಇತಿಹಾಸದಲ್ಲಿ ದಾಖಲೆ ಆಗಲಿ ಅಂತ ಕೇಳಿಕೊಂಡೆ ಭೀಮ ಏನು ಅಂತ. ಹಾಗೆ ಅಂತಹ ಬಲಿಷ್ಠನಾದ ಅತಿಬಲನಾದ ಭಗವಂತನ ನಂತರದಲ್ಲಿ ಬಳಿತ್ಥ ತದ್ವಪುಷೇ ಧಾಯಿ ದರ್ಶತಂ ಹೇಳಿಕೊಳ್ಳುವ ವೇದ ಪ್ರತಿಪಾದ್ಯನಾದ ಪ್ರಾಣನಿಗೆ ಭೀಮನಿಗೆ ಪೌರುಷದ ಹಮ್ಮು ಬಿಮ್ಮು ಅನ್ನುವುದು ಸರಿ ಇದ್ದಿರಲಿಲ್ಲ ಅಂತ ಗೊತ್ತಿದೆ, ಆದರೂ ಒಂದು ಹೇಳಬೇಕಿತ್ತಲ್ಲ. ಹೀಗೆ ಋಣಮುಕ್ತನಾದ ಧರ್ಮರಾಜ ಹೊರಟಿದ್ದಾನೆ. ಮೊದಲಿಂದಲೂ ಆತನ ಬೆನ್ನ ಹಿಂದೆ ಒಂದು ನಾಯಿ ಬಂದಿತ್ತು, ಈಗಲೂ ಇದೆ. ಮುಂದಕ್ಕೆ ಹೋಗಿದಾಗ ಇಂದ್ರ ರಥ ತಂದಿದ್ದಾನೆ, ಸ್ವರ್ಗಕ್ಕೇರಲು ಏರು ಅಂದಿದ್ದಾನೆ ರಥವನ್ನು. ಆಗ ಧರ್ಮರಾಜ ಏರುವುದಿಲ್ಲ ಅಂದ. ಈ ನಾಯಿ ಬರಬೇಕು ಅಂದ. ಏ ಹಾಗೆಲ್ಲ ಸ್ವರ್ಗದಲ್ಲೆಲ್ಲ ನಾಯಿ ಬರುವುದಿಲ್ಲ ಅಂತ ಹೇಳ್ತಾನೆ, ಬಹಳ ಚೆನ್ನಾಗಿ ಹೇಳ್ತಾನೆ. ಸ್ವರ್ಗೇ ಲೋಕೆ ಶೋಭತಾಂ ನಾಸ್ತಿ ಧಿಷ್ಣ್ಯಂ ಅಂತಾನೆ. ನಾಯಿ ಇದ್ದವರಿಗೆಲ್ಲ ಸ್ವರ್ಗಲೋಕದಲ್ಲೆಲ್ಲ ಬಿಡ್ಲಿಕ್ಕೆ ಆಗುವುದಿಲ್ಲ, ಅದಕ್ಕೆ ಅಂತಹ ತಾಣಮಾನ ಇಲ್ಲ ಅಂದವ. ಇಲ್ಲ, ಅದನ್ನು ನನ್ನನ್ನು ನಂಬಿ ಬಂದಿದೆ, ಜೀವಕಾರುಣ್ಯ, ಇಷ್ಟು ಸಮಯ ನನ್ನ ಜೊತೆಯಲ್ಲಿ ನಿಂತಿದೆ, ನಾನು ಅದನ್ನು ಬಿಟ್ಟು ಬರಲಾರೆ ಅಂತಾನೆ. ಆಗ ಅವನ ಧರ್ಮನಿಷ್ಠೆ, ರಾಜತನ, ಭೂತದಯೆಯನ್ನು ಕಂಡು ಸಂತೋಷಪಟ್ಟು ಆ ನಾಯಿ ಅದು ಹೇಳ್ತದೆ, ನಾನೇ ಯಮ ಅಂತ. ಅವನ ಮೃತ್ಯುದೇವತೆಯೇ ಧರ್ಮದೇವತೆಯೇ ಮಗದೊಂದು ರೂಪದಿಂದ ಧರ್ಮರಾಜನ ಹಿಂದೆ ಬರ್ತಾ ಇತ್ತು. ಧರ್ಮನೂ ಯಮನೇ. ಹಿಂದೊಮ್ಮೆ ಯಕ್ಷನಾಗಿ ನಿಂತು ನೀರು ಕುಡಿಯುವಲ್ಲಿ ಧರ್ಮರಾಜನನ್ನು ಪ್ರಶ್ನೆ ಮಾಡಿದ್ದ. ಹಾಗಾಗಿ ಅವನನ್ನು ಮತ್ತೆ ಅಜ್ಞಾತವಾಸಕ್ಕೆ ಅಣಿಗೊಳಿಸಿದ್ದ. ಈಗ ಮತ್ತೊಮ್ಮೆ ಅವನನ್ನು ಪರೀಕ್ಷೆ ಮಾಡುವ ಮೂಲಕ ಹೇಳಿಕೊಂಡ, ನಿನ್ನ ಧರ್ಮನಿಷ್ಠೆ ನನಗೆ ಇಷ್ಟ ಆಗಿದೆ, ಆಯಿತು ಹೊರಡುವ ಅಂತಾನೆ. ಹಾಗಾಗಿ ನಾಯಿ ಇಲ್ಲ, ಯಮನೇ ಇದ್ದಾನಲ್ಲಿ. ಯಮನು ಇಂದ್ರನು ಮತ್ತೆ ಧರ್ಮರಾಜನು ಮತ್ತೆ ಅಲ್ಲಿಂದ ತೆರಳಿದ್ದಾರೆ, ಸ್ವರ್ಗಕ್ಕೆ ತೆರಳಿದ್ದಾರೆ.